ಬಜೆಟ್ ಬಗ್ಗೆ ಇದು ಸಮಾಧಾನಕರ ಇಲ್ಲ. ಇದು ಮುಸ್ಲಿಮ್ಸ್ಗೆ ಓಲೈಕೆ ಬಜೆಟು. ಒಂದನೇದಾಗಿ ಕರ್ನಾಟಕಕ್ಕೆ ಅನ್ಯಾಯವಾಗಿದೆ. ಅಂಡ್ ಹಿಂದೂಗಳು ಎಲ್ಲ ಒಗ್ಗಟ್ಟಿಂದ ಇವತ್ತು ವಿಧಾನಸೌಧ ಚಲೋ ಅನ್ಬೇಕು ಎಲ್ಲರೂ. ಫಸ್ಟ್ ಹಿಂದೂಗಳ ದೇವಸ್ಥಾನಗಳನ್ನು ಹಿಂದೂಗಳಿಗೆ ಕೊಡಿ, ಡೆವಲಪ್ಮೆಂಟ್ ಮಾಡಿ. ಇವತ್ತು ಸುಲಿಗೆಕಾರರು ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. siddaramaiah ಅವರ ತಲೆಯಲ್ಲಿ ಇರೋದೇ, congress ತಲೆಯಲ್ಲಿರೋದೇ ಇದೆ, ಮುಸ್ಲಿಮರನ್ನ ಎತ್ತಿ ಎತ್ತು ಕಟ್ಟೋದು, ಹಿಂದೂಗಳಿಗೆ ಅನ್ಯಾಯ ಮಾಡೋದು. ಒಂದು ಕಾನೂನು ತರೋದು ಬಜೆಟಲ್ಲಿ ಯಾವುದು ವಿಷಯಗಳಿಲ್ಲ. ಕಾನೂನು ಕಾರ್ಮಿಕರ ಬಗ್ಗೆ ಕರ್ನಾಟಕ ಅಭಿವೃದ್ಧಿ ಮಾಡುವಂಥದ್ದು ಯಾವ ಬಜೆಟಲ್ಲಿ ತೋರಿಸಲಿಲ್ಲ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ವೀರಭದ್ರಯ್ಯ ಸಾಲಿಮಠ, ಎಚ್ ಎಲ್ ನಿವೃತ್ತಿ. ನಾವು
ಸರ್, ಈಗಷ್ಟೇ ಬಜೆಟ್ ಆಯಿತು. siddaramaiah ಅವರ ಟೂ ಪಾಯಿಂಟ್ ಬಜೆಟ್ ಬಗ್ಗೆ ಏನು ಹೇಳ್ತೀರಿ ಸರ್?
ಬಜೆಟು ನಾನು ಕೂಲಂಕುಷವಾಗಿ ಕೂತು ನೋಡಿದೆ ಮನೆಯಲ್ಲಿ. ಬಜೆಟಲ್ಲಿ ಸಾರಾಂಶ ಚ ಚೆನ್ನಾಗಿದೆ, ಇಲ್ಲ ಅಂತ ಹೇಳಿ ಡೆವಲಪ್ಮೆಂಟು ಎಲ್ಲ ನಮ್ಮ ರಾಜ್ಯದ ಡೆವಲಪ್ಮೆಂಟ್ ಎಲ್ಲ ಮಾಡಿದ್ದಾರೆ. ಬಟ್ ಕಾರ್ಮಿಕರ ವಿಷಯದಲ್ಲಿ ನಾವು ಚರ್ಚೆ ನೋಡಿದಾಗ ಒಂದು ಕಾನೂನು ತರೋದು ಬಜೆಟಲ್ಲಿ ಯಾವುದು ವಿಷಯಗಳಿಲ್ಲ. ಕಾನೂನು ಕಾರ್ಮಿಕರ ಬಗ್ಗೆ ಒಂದು ಕೂಲಿ ಕಾರ್ಮಿಕರಿರ್ಬೋದು, ಕಾರ್ಖಾನೆ ಕಾರ್ಮಿಕರದು ಮತ್ತು I T B T ಕಾರ್ಮಿಕರಿರ್ಬೋದು. ಇವತ್ತು I T B T ಕಾರ್ಮಿಕರಿಗೂ ಬಜೆಟಲ್ಲಿ ಯಾವ ಸೂರ ಸತ್ಯಾಂಶ ಯಾವುದೂ ಇಲ್ಲ. ಇವತ್ತು ಸುಲಿಗೆಕಾರರು ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. ಸುಲಿಗೆಕಾರರು ಕರ್ನಾಟಕನ ನಮ್ಮ ಒಂದು ಸುಲಿಗೆ ಮಾಡ್ಕೊಂಡು ತೊಗೊಂಡು ಹೋಗೋರು ಅದರ ಹೊರತು ಕರ್ನಾಟಕ ಅಭಿವೃದ್ಧಿ ಮಾಡುವಂಥದ್ದು ಯಾವ ಬಜೆಟಲ್ಲಿ ತೋರಿಸಲಿಲ್ಲ. ಬಟ್ ಬಜೆಟಲ್ಲಿ ಇವತ್ತು ಬೆಂಗಳೂರು ಬಜೆಟು ಹೇಳಿದ್ದಾರೆ. ಬೆಂಗಳೂರು ನಮಗೆ ಸಮಾಧಾನಕರ ಬಜೆಟು ಅಂತ ನಾನು ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಮಾಡಬೇಕು ಅವರು. ತುಮಕೂರುವರೆಗೂ ಮೆಟ್ರೋ ಹಾಕಿದ್ದಾರೆ, ಭಾಳ ಸಂತೋಷ ಆಗಿದೆ. ಆ್ಯಕ್ಚುಲಿ ಹೊಸೂರು ಕಡೆಗೆ ಜಾಸ್ತಿ ಬರುವಂಥ ತುಮಕೂರು ಕಡೆ ಕೊಟ್ಟಿದ್ದಕ್ಕೆ ಅಭಿನಂದನೆ ಹೇಳ್ತೇನೆ siddaramaiah. ಯಾಕಂದರೆ ಈ ಭಾಗ ಯಾವತ್ತೂ ನಮಗೆ ಅನ್ಯಾಯ ಆಗ್ತಾನೆ ಇತ್ತು ತುಮಕೂರು ಕಡೆಗೆ. ಈ ಸರಿ ಬಜೆಟಲ್ಲಿ ಚೆನ್ನಾಗಾಗಿದೆ. ಮತ್ತು ಮಹಿಳೆಯರಿಗೆ ಕೊಡ್ತೀವಿ ಅಂತ ಅಂದಿದ್ರು, ಏನೋ ವಿಷಯಗಳು ಹೇಳಿದ್ರು, ಮಹಿಳೆಯರಿಗೆ ಅಷ್ಟೊಂದು ಏನೂ ಕೊಡಲಿಲ್ಲ. ಹಿರಿಯ ಕಾರ್ಮಿಕರಿಗೆ, ಹಿರಿಯ ನಮ್ಮ ಸದಸ್ಯರಿಗೆ ಏನೋ ಪೆನ್ಷನ್ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದರು, ಅದರಲ್ಲಿ ಏನೂ ತೋರಿಸಲಿಲ್ಲ. ಬೇರೆ ರಾಜ್ಯದಲ್ಲಿ ಸೀನಿಯರ್ ಪೆನ್ಷನ್ಗೆ ಮೂರು ಸಾವಿರ ನಾಲ್ಕು ಸಾವಿರ ಮಾಡಿದ್ದಾರೆ. ನಮ್ಮಲ್ಲಿ ಇವತ್ತುವರೆಗೂ ಆರುನೂರು ಸಾವಿರದ ಇನ್ನೂರು ಇದೆ. ಇದನ್ನು ಗಮನದಲ್ಲಿ siddaramaiah ಇನ್ನು ಯಾವಾಗ ತರ್ತಾರೆ ಕಾದು ನೋಡಬೇಕಾಗಿದೆ. ಮುಂದೆ ಯಾವುದೇ ಸರ್ಕಾರ ಬಂದರೂ ಕೂಡ ಹಿರಿಯ ನಾಗರಿಕರಿಗೆ ಆರೋಗ್ಯ ವಿಷಯದಲ್ಲಿ ಮೆಡಿಷನಿಗೆ ಎವ್ರಿ ಮಂತು ನಮಗೆ ಹತ್ತು ಸಾವಿರದಿಂದ ಐದು ಸಾವಿರದಿಂದ ಹತ್ತು ಸಾವಿರ ಮೆಡಿಷನ್ ತೊಗೊಳೋದು ಕಾಯಿಲೆ ಕಾಯಿಲೆಗಳು ಬರ್ತಾಯಿದ್ದಾವೆ. ಅದಕ್ಕೆ ಫ್ರೀ ಮೆಡಿಷನು ಬರೀ ಮತ್ತು ಕೆ ಸಿ ಜನರಲ್ ಆಸ್ಪತ್ರೆ ಅಲ್ಲೆಲ್ಲ ಹೋಗೋಕ್ಕೆ ಜನಗಳು ಭಾರಿ ಹಿಂಜರಿತಾರೆ. ಯಾಕಂದರೆ ಡಾಕ್ಟ್ರುಗಳು ಸಿಗೋಲ್ಲ, ಕ್ಯೂ ಹಚ್ಚಬೇಕು, ಸ ಜನಸಾಮಾನ್ಯರಿಗೆ ಸಿಗುವಂಥ ಆಸ್ಪತ್ರೆಗಳು ಆಗ್ಬೇಕು ಏರಿಯಾದಲ್ಲಿ. ಯಾವ ಆಸ್ಪತ್ರೆಗೆ ಹೋದರೂ ಮೆಡಿಷನ್ ಇಲ್ಲ ಅಂತಾರೆ ಅವರು, ಸುಮ್ಮನೆ ಬರ್ಕೊಡ್ತಾರೆ, ಹೊರಗೆ ಹೋದ್ರೆ ಸಿಗೋಲ್ಲ. ಇದನ್ನು ದಯವಿಟ್ಟು ಬಜೆಟಲ್ಲಿ ಎಲ್ಲಿ ಆರೋಗ್ಯ ವಿಷಯದಲ್ಲಿ ಬಜೆಟಲ್ಲಿ ತೋರಿಸಲಿಲ್ಲ.
ಸರ್, ಅದೇ ರೀತಿ ಈ ಸಲದ ಬಜೆಟ್ ನೋಡೋದಾದರೆ ಅಲ್ಪಸಂಖ್ಯಾತರಿಗೆ ಬಂಪರ್ ಗಿಫ್ಟ್ ಸಿಕ್ಕಿದೆ, ಏನು ಹೇಳ್ತೀರಿ?
ಅಲ್ಲ, ಸಿಗಲಿ ಕೊಳ್ಳಿ, ಅಲ್ಪಸಂಖ್ಯಾತರಿಗೆ ಇರೋದೇ congress. ಅದು ನನಗೆ ಈ ಕ ಎಲ್ಲರಿಗೂ ನಮ್ಗೆ ನಮಗಂತಲ್ಲ ಎಲ್ಲರಿಗೂ ತಿಳಿದಂಥ ವಿಷಯನೇ. ಅಲ್ಪಸಂಖ್ಯಾತ ಎತ್ತಿಡಿದೇ congress ಸೇ. ಅದನ್ನು ಅವರು ಎಲ್ಲ ಎಲ್ಲ ಸಮುದಾಯವನ್ನು ಕರೆಕ್ಟಾಗಿ ನೋಡ್ಬೇಕಾಗಿತ್ತು ಅವರು. ಇವಾಗ ನಾವು ಲಿಂಗಾಯತ ಸಮುದಾಯ, ನಾವು ಲಿಂಗಾಯತ ಸಮುದಾಯದಲ್ಲಿ ಎಷ್ಟು ಬಡವರು, ನಾವು ಬೇಡ ಜಂಗಮರ ಬಗ್ಗೆ ಮುನ್ನೂರ ಅರವತ್ತೈದು ದಿವಸ ಕ ಕಬ್ಬ ಪಾರ್ಕಲ್ಲಿ ಕೂತ್ಕೊಂಡು ಹೋರಾಟ ಮಾಡಿದ್ವಿ. ಇವತ್ತುವರೆಗೂ ಸರ್ಟಿಫಿಕೇಟ್ ಕೊಡಲಿಲ್ಲ. ನಾವು ಪೂಜೆ ಮಾಡ್ಕೊಂಡು ಬಂದು ಇಂಥ ಕಾಯಕ ಮಾಡ್ಕೊಂಡು ಬೆಂಗಳೂರು ತಲುಪಿದ್ದೀವಿ. ನಮ್ಮ ನಮ್ಮನೆ ಇವತ್ತುವರೆಗೆ ನಮ್ಮಂಥ ಬಡವರು ಜ ಬೇಡ ಜಂಗಮರು ಇವತ್ತು ಕೂಲಿ ಕಾ ಒಂದು ಕೂಲಿ ಮಾಡೋಕ್ಕಾಗಲ್ಲ. ಯಾಕೆ ಊರಾಗ ಅಷ್ಟು ಗೌರವ ಕೊಡ್ತಾರೆ, ಪೂಜೆ ಪುನಸ್ಕಾರ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದಾರೆ. ನಾವೇನೋ ಬೆಂಗಳೂರು ಬಂದು ಎಚ್ ಎ ಎಲ್ ಸೇರಿ ನಿವೃತ್ತಿ ಆದ್ವಿ. ಅಂಥ ಬಡವರು ಜನಕ್ಕೆ, ಬೇಡ ಜಂಗಮರಿಗೆ S C S T certificate ಕೊಡಬೇಕು. ಮತ್ತು ಅವರು ಅಲ್ಪಸಂಖ್ಯಾತರಿಗಿಂತ ಇನ್ನೂ ಕೆಳಮಟ್ಟದಲ್ಲಿ ಅವರು ಅಲ್ಪಸಂಖ್ಯಾತರಾಗಿದ್ದಾರೆ. ಅದನ್ನು ನೋಡ್ತಾ ಇಲ್ಲ, ಬರೀ ಜಾತಿ ಜೊತೆಯ ಮೇಲೆ ಅಲ್ಪಸಂಖ್ಯಾತರು ಮಾಡ್ತಾರೆ.
ಈಗ ಜಾತಿ ಬಿಟ್ಟು ಅಲ್ಪಸಂಖ್ಯಾತರದ್ದು ಹೇಳುದಾದ್ರೆ, ಈಗ ಮಂಗಳೂರಲ್ಲಿ ಹಜ್ ಭವನ ನಿರ್ಮಾಣಕ್ಕೆ ಹತ್ತು ಕೋಟಿ ಕೊಟ್ಟಿದ್ದಾರೆ. ಮುಸ್ಲಿಮ ಸಮುದಾಯಕ್ಕೆ ಬೇ ಬೇಕಾದಷ್ಟು ಆಫರ್ಗಳು ಕೊಟ್ಟಿದ್ದಾರೆ ಈ ಇವತ್ತಿನ ಬಜೆಟಲ್ಲಿ. ಏನು ಹೇಳ್ತೀರಿ ಸರ್?
ಸರ್, ಅದು ಹಜ್ ಭವನ ಇವರು ಮುಸ್ಲಿಮ್ಸಿಗೆ ಪೂರಕವಾಗೇ ಇರೋರು. ಯಾಕೆ ಅವರಿಗೆ ಓಟ್ ಬರೋದು ಮುಸ್ಲಿಮ್ಸ್ ಓಟ್ ಅಂತ ಕರಾಖಂಡಿತ ಹೇಳಿದ್ದಾರೆ, ಅವರು ಹೇಳ್ಕೊಂಡಿದ್ದಾರೆ. ಮೊನ್ನೆ ಇವರು ಅಧ್ಯಕ್ಷರು ಹೇಳ್ತಾ ಇದ್ದರು ಇದರಲ್ಲಿ ಸಭೆಯಲ್ಲಿ, ಮುಸ್ಲಿಮಿಂದ ಗೆದ್ದು ಬಂದಿದ್ದಾರೆ, ಅವ್ರಿಗೆ ಯಾಕೆ ನೀನು ಹಿಂದೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿರಿ, ಸಭಾಧ್ಯಕ್ಷರಿಗೆ ಅವರು ಕ್ವಶನ್ ಮಾಡ್ತಾಯಿದ್ರು ಜೈರಮ್ ಜಮೀರ್ ಜಮೀರ್ ಅಹ್ಮದ್ ಅವರು. ಇದು ಭಾರಿ ತಪ್ಪು. ಕರ್ನಾಟಕ ಶಾಂತಿಯುತ ಪ್ರದೇಶ, ಇದರಲ್ಲಿ ಜಾತಿ ಗೀತಿ ತರಬಾರ್ದು. ಕನ್ನಡ ನಾಡಿನಲ್ಲಿ ಕಟ್ಟಂಥ ಹಿರಿಯರು ಹೋರಾಟಗಾರರು ಭಾರಿ ಕನ್ನಡ ನಾಡು ಕಟ್ಟಿದ್ದಾರೆ, ಅದನ್ನು ಇವರು ಉಳಿಸ್ಕೊಂಡು ಹೋಗ್ಬೇಕು ಕರ್ನಾಟಕ ಸರ್ಕಾರ. ಇವತ್ತು ಕಾನೂನು ತಜ್ಞ ಅಂತ ಮೊನ್ನೆ ದೆಹಲಿಯಲ್ಲಿ ಕನ್ನಡಕ್ಕೆ ಜಯವಾಗಲಿ ಅಂತೇಳಿ ಹೋರಾಟ ಮಾಡಿದರು. ಯಾವ ಸಬ್ಜೆಕ್ಟ್ ಮೇಲೆ ಮಾಡಿದರು? ಕನ್ನಡಿಗರ ಬಗ್ಗೆ ಮಾಡಿದ್ರಾ? ದುಡ್ಡು ತರಕ್ಕೆ ಮಾತ್ರ ಹೋರಾಟ ಮಾಡಿದ್ರು ಅವರು.
ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳ್ತಾರೆ.
ಏ ಅನ್ನ ಹಕ್ಕಾಗಂತ ಹೇಳ್ತಾರೆ, ಅದು ಬೇರೆ ವಿಷಯ. ಕೊಡು ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ಇವ್ರು ಎದಕ್ಕೆ ಕೊಡಬೇಕು ಅನ್ನೋದು ಅವ್ರು ಅರ್ಥ ಮಾಡ್ಕೋಬೇಕಲ್ಲ. ಬೇರೆ ವಿಷಯಗಳ ಚರ್ಚೆ ಮಾಡೋಕೈತಲ್ಲ. ಒರಿಸ್ಸಾ, ಮಹಾರಾಷ್ಟ್ರ ಆ ಕಡೆ ಎಲ್ಲ ಎಷ್ಟು ಡೆವಲಪ್ ಆಗಿದೆ ಗೊತ್ತಾ?
ಈಗ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳುದಾದ್ರೆ, ಈಗ ದೇವಸ್ಥಾನಗಳಿಗೆ ಹಿಂದೂಗಳ ತೆರಿಗೆ ಹೋಗ್ತದೆ, ಆ ತೆರಿಗೆಯನ್ನು ಹಿಂದೂಗಳಿಗೆ ಕೊಡ್ಬೋದಲ್ಲ.
ಅದು ತಪ್ಪು. ಯಾಕಂದರೆ ಹ್ಞೂ ಅಲ್ಲ, ಆ ಥರ ಮಾಡ್ಕೊಂಡು ಹೋದರೆ ಜೀವನದಲ್ಲಿ ನಮ್ಮ ಭಾರತ ದೇಶ ಚಿತ್ರಣ ಆಗೋಗುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಹಂಗಂದ್ರೆ ಮಾಡಿ, ಇನ್ನೊಂದು ಸಲ ಮಾಡಿ. ಹಿಂದೂಗಳ ದೇವಸ್ಥಾನಗಳನ್ನು ಹಿಂದೂಗಳಿಗೆ ಕೊಡಿ, ಡೆವಲಪ್ಮೆಂಟ್ ಮಾಡಿ. ಆ ದೇವಸ್ಥಾನ ಬಂದಂಥ ದುಡ್ಡು ಆ ದೇವಸ್ಥಾನ ಡೆವಲಪ್ ಮಾಡಿ. ಹರ್ಜಿಗೆ ಹೋಗೋದು ಹರ್ಜಿಗೆ ಹೋಗೋದು ಹೋಗಿ ಹೋಗ್ತಾ ಇಲ್ಲ ಅವರು. ದ ಅವರ ಧಾರ್ಮಿಕ ವಿಷಯ, ನಾವೇನು ಯಾರು ಎತ್ತಕ್ಕೆ ಹೋಗ್ಬಾರ್ದು. ಅದು ನಮ್ಮ ವಿಷಯ, ಅವರು ಎತ್ತಬಾರ್ದು. Congress ಈ ಹರ್ಜ್ ಭವನ ಕೊಟ್ಟಿದ್ದು ಅದೇ ಥರ ಎಲ್ಲ ಭವನಗಳಿಗೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಭಾರಿ ಅನ್ಯಾಯ. siddaramaiah ಅವರ ತಲೆಯಲ್ಲಿ ಇರೋದೇ, congress ತಲೆಯಲ್ಲಿರೋದೇ ಇದೆ, ಮುಸ್ಲಿಮರನ್ನ ಎತ್ತಿ ಎತ್ತಿ ಕಟ್ಟೋದು, ಹಿಂದೂಗಳಿಗೆ ಅನ್ಯಾಯ ಮಾಡೋದು. ಇದು
ಈಗ congress ಅಧಿಕಾರಕ್ಕೆ ಬಂದ ಮೇಲೆ ನಾವು ನೋಡ್ಬೋದು, ಮಂಗಳೂರಲ್ಲಿ ಮೊನ್ನೆ ಕ್ರಿಶ್ಚಿಯನ್ ಶಾಲೆಯಲ್ಲಿ ಆದಂಥ ಜಗಳ ಆಗಿರ್ಬೋದು, ಮಂಡ್ಯದ ಗಲಭೆ ಆಗಿರ್ಬೋದು, ಇದರೆಲ್ಲ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಇದು ಕ್ರಿಶ್ಚಿಯನ್ ಕಾಲೇಜು. ನಾನು ಒಂದು ಕ್ರಿಶ್ಚಿಯನ್ ಗದಗ ಬೆಟಗೇರಿಯಲ್ಲಿ ಒಂದು ಕ್ರಿಶ್ಚಿಯನ್ ಆಸ್ಪತ್ರೆ ಇದೆ, ಜರ್ಮನ್ ಆಸ್ಪತ್ರೆ ಅಂತೇಳಿ. ಆ ಕಾಲದ ಜರ್ಮನ್ ಆಸ್ಪತ್ರೆ ಬಡವರಿಗೆ ಸೇವೆ ಮಾಡುವಂಥ ಆಸ್ಪತ್ರೆ, ಕಾಲೇಜುಗಳು, ಸ್ಕೂಲ್ಗಳು ಇದ್ದವು. ಇವತ್ತಿನ ಅವತ್ತು ಧರ್ಮ ಪ್ರಚಾರಕ್ಕೆ ಬುಕ್ಕುಗಳು ಕೊಡ್ತಿದ್ರು. ನಾವು ಓದುವ ಕಾಲದಲ್ಲಿ ಬುಕ್ಗಳು ಕೊಡೋರು ಅವರೆಲ್ಲ. ಈ ಬರ್ಕೊಂಬಂದು ಓದ್ಕೊಂಬಂದು ಯೇಸು ಬಗ್ಗೆ ಬರೀರಿ, ಕ್ವಶನ್ ಪೇಪರ್ ಕೊಡೋರು. ಅದು ಮುಂಚಿಂದ ಪ್ರಚಾರ ಸ್ಕೂಲ್ಗಳಾಗಿವೆ, ಚರ್ಚ್ಗಳು.
ಆಮೇಲೆ ಮುಸ್ಲಿಮ್ಸು ಇವಾಗ ಅರ್ಜಿಗಳು ಇವು ಅವು ಹಾಗೆ ಆಗಿದ್ದಾವು. ಹಿಂದೂಗಳ ಅಂತ ಕಾಲೇಜುಗಳು ಇವತ್ತಿಲ್ಲ, ಮಾಡೋಕೆ ಹೋದಾಗ ಗೌರ್ಮೆಂಟ್ ಬಿಡಲ್ಲ. ಆ ಥರ ಹಿಂದೂಗಳು ಬೆಳಿಬೇಕಂದ್ರೆ ಇವತ್ತು ಹಿಂದೂಗಳಿಗೆ ಸಪ್ರೇಟವಾಗಿ ಕಾಲೇಜುಗಳಾಗಬೇಕು, ಅವ್ರ ಶಾಸನಗಳು ಕಲಿಸ್ಬೇಕು. ಕಲಿಸಿದ ಎಲ್ಲ ಜಾತಿಯವರು, ಇಲ್ಲಿ ಹಿಂದೂಗಳಂದರೆ ಬರೇ ಎಲ್ಲರಲ್ಲ, ಎಸ್ ಸಿ ಎಸ್ ಟಿ ಅಂದ್ರೆ ಎಲ್ಲರೂ ಹಿಂದೂಗಳೇ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲೇ ಹಿಂದೂಗಳೇ. ಮುಸ್ಲಿಮ್ಸು ಅವರು ಅವರು ಒಂದು ತತ್ವವನ್ನು ಇಟ್ಕೋಬೇಕು. ಮುಂದೆ ಮುಸ್ಲಿಮ್ಸ್ ಯಾರಿದ್ದರು? ಬೇರೆ ದೇಶದಿಂದ ಬಂದಿಲ್ಲ ಅವರು, ಇಲ್ಲೇ ಹುಟ್ಟಿ ಬೆಳೆದಿದ್ದಾರೆ.
ಸರ್, ಕೊನೆಯದಾಗಿ ಇವತ್ತಿನ ಬಜೆಟ್ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ ಬಜೆಟ್ ಬಗ್ಗೆ ಇದು ಸಮಾಧಾನಕರ ಇಲ್ಲ. ಇದು ಮುಸ್ಲಿಮ್ಸ್ಗೆ ಓಲೈಕೆ ಬಜೆಟು. ಒಂದನೇದಾಗಿ ಕರ್ನಾಟಕಕ್ಕೆ ಅನ್ಯಾಯವಾಗಿದೆ. ಅಂಡ್ ಕರ್ನಾಟಕದ ಕೊಡುಗೆ ಏನು ಮಾಡ್ಬೇಕು ಅನ್ನೋದು ಬಜೆಟಲ್ಲಿ ತೋರಿಸಲಿಲ್ಲ.
ಈಗ ಕರ್ನಾಟಕಕ್ಕೆ ಅನ್ಯಾಯವಾಗಿದೆ ಅಂತೇಳಿ congress ಸರ್ಕಾರ ಸೆಂಟ್ರಲಲ್ಲಿ ಹೋಗಿ ಪ್ರತಿಭಟನೆ ಮಾಡಿತು. ಈಗ ಕರ್ನಾಟಕದ ಬಜೆಟ್ ನೋಡೋದಾದರೆ ಈಗ ಹಿಂದೂಗಳಿಗೆ ಅನ್ಯಾಯವಾಗಿದೆ, ಹಿಂದೂಗಳೀಗ ಎಲ್ಲಿ ಹೋಗಿ ಪ್ರತಿಭಟನೆ ಮಾಡಬೇಕು ಸರ್?
ಹಿಂದೂಗಳು ಎಲ್ಲ ಒಗ್ಗಟ್ಟಿಂದ ಇವತ್ತು ವಿಧಾನಸೌಧ ಚಲೋ ಅನ್ಬೇಕು ಎಲ್ಲರೂ. ಫಸ್ಟು ನಾವು ಏನೇ ಹೋರಾಟ ಮಾಡೋದು ನಮ್ಮ ವಿಧಾನಸೌಧದ ಮುಂದೆಯೇ ಹೋರಾಟ ಮಾಡಬೇಕು. ಎಲ್ಲರೂ ದೆಹಲಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಖರ್ಚಿಗೆ ದುಡ್ಡಿರಲ್ಲ. ಯಾರ್ಯಾವ ದೇ ರಾಜ್ಯದಲ್ಲಿ ಅವರವರೇ ಹೋರಾಟ ಮಾಡಿ ಅವರವ್ರ ವಿಧಾನಸೌಧದ ಮುಂದೆ ಹೋರಾಟ ಮಾಡಬೇಕು. ಎಲ್ಲರೂ ದೆಹಲಿಗೆ ಹೋಗೋಕ್ಕಾಗಲ್ಲ. ಎಲ್ಲ ದುಡ್ಡಿದ್ದವರು ರಾಜಕೀಯ ವ್ಯಕ್ತಿಗಳು ಕರ್ಕೊಂಡು ಹೋಗ್ಬೋದು ದೆಹಲಿಗೆ. ನಾವೇನಿದ್ರು ವಿಧಾನಸೌಧದ ಮುಂದೆಯೇ ಹೋರಾಟ ಮಾಡಬೇಕು, ಗಲ್ಲಿ ಗಲ್ಲಿಯಲ್ಲಿ ಹೋರಾಟ ಮಾಡಬೇಕು, ಪ್ರತಿಭಟನೆ ಮಾಡಬೇಕು. ಕನ್ನಡ ನಾಡಿನ ಅಭಿವೃದ್ಧಿಗೆ ಸಿರುವಂಥ ಚೀಫ್ ಮಿನಿಸ್ಟರ್ ಆಗಬೇಕು. ಕನ್ನಡದ ಕೂಗು ಕೇಳಿಸ್ಬೇಕು ಕರ್ನಾಟಕದಲ್ಲಿ. ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು, ಕನ್ನಡಿಗರಿಗೆ ಕೆಲಸ ಕೊಡಿಸ್ಬೇಕು, ಕಾರ್ಖಾನೆ ಉದ್ಘಾಟನೆ ಆಗಬೇಕು. ಇವತ್ತು ಕಾರ್ಖಾನೆಗಳು B L B H L ಇವೆಲ್ಲ ಎನ್ ಜಿ ಎಫ್ ಎಲ್ಲ ಮುಚ್ಚಿ ಹೋಗೋ ಲೆವೆಲಿಗೆ ಬಂದಿದೆ.
ಈಗ ನರೇಂದ್ರ ಮೋದಿ ಅವರು ಯು ಎ ಇಗೆ ಹೋಗಿದ್ರು, ಅಲ್ಲಿ ಕೂಡ ಕನ್ನಡದಲ್ಲಿ ಮಾತಾಡಿದರು, ಏನು ಹೇಳ್ತೀರಿ ಸರ್?
ಸರ್, ಅವರು ಒಂದು ದೇಶಪ್ರೇಮಿ, ನನಗೆ ಮೆಚ್ಚುಗೆಂಥ ವಿಷಯ. ಪ್ರಧಾನಿಯವ್ರ ಬಗ್ಗೆ ಯಾರೂ ಮಾತಾಡಬಾರ್ದು. ಯಾಕೆ ಪ್ರಧಾನಿ ಅಂಥ ಪ್ರಧಾನಿ ಸಿಕ್ಕಿದರೆ ನಮ್ಮ ದೇಶಕ್ಕೆ ಹೆಮ್ಮೆ.
ಒಂದು siddaramaiah ಲ್ಲಿ ಒಂದು ಮನವಿ ಮಾಡ್ತೀವಿ, ಹಿರಿಯ ನಾಗರಿಕರಿಗೆ ಬಸ್ಸಲ್ಲಿ ಹೆಣ್ಮಕ್ಳಿಗೆ ಎಲ್ಲ ಫ್ರೀ ಇದೆ. ಹಿರಿಯ ನಾಗರಿಕ ಗಂಡು ಮಕ್ಕಳಿಗೆ ಗಂಡು ಗಂಡಸರಿಗೆ ಫ್ರೀ ಕೊಟ್ಟರೆ ಹಿರಿಯ ನಾಗರಿಕ ಅರವತ್ತು ವರ್ಷ ಮೇಲ್ಪಟ್ಟವ್ರು ಕೊಡಿ. ಅದು ಬಿಟ್ಟರೆ ಅದೊಂದು ಬಿಟ್ಟರೆ ರಿಕ್ವೆಸ್ಟ್ ಬಿಟ್ಟರೆ siddaramaiah ನಾವು ಏನು ಬೇಡ. siddaramaiah ಅಲ್ಲಿ ಡೆಪ್ಟಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಇಬ್ಬರು ಇವರಲ್ಲಿ ಸಿ ಕೆ ಶಿವಕುಮಾರಲ್ಲಿ ಮನವಿ ಇದು, ದಯವಿಟ್ಟು ಹಿರಿಯ ನಾಗರಿಕ ಗಂಡಸರಿಗೆ ಬಸ್ಸಲ್ಲಿ ಫ್ರೀ ಕೊಡಿ ಅಷ್ಟೇ.
ಸರ್, ಇವತ್ತಿನ ಬಜೆಟ್ ಬಗ್ಗೆ no comments ಅಂತ ಹೇಳಿ.
No comment, no comments.
T V Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.